ಹರೇ ಶ್ರೀನಿವಾಸ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ ಶ್ರೀಕೃಷ್ಣನ ವಜ್ರಕವಚ ಅಲಂಕಾರ ನೋಡ್ಕೊಂಡು ಬನ್ನಿ. ಆನಂತರ ಈ ವಿಡಿಯೋದ ನಡುವಿನಲ್ಲಿ ಒಂದು ಕರೋನಾ ಕಷಾಯದ ಬಗ್ಗೆ ಅದನ್ನ ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀನಿ, ನೋಡ್ಬೋದು ನೀವಿಲ್ಲಿ. jyeshta Madu, ಹಿಪ್ಪಿಲಿ, ಲವಂಗ ಲವಂಗ ಸ್ವಲ್ಪ ದಾಲ್ಚಿನ್ನಿ ಚಕ್ಕೆ, ಬೆಲ್ಲ, ಕೊತ್ತಂಬರಿ, ಜೀರಿಗೆ ಪುಡಿ, pepper ಪುಡಿ ಎಲ್ಲನೂ ಹಾಕಿ ಜಜ್ಜಿಕೊಳ್ಳುವಂಥ ಜಜ್ಜಿಕೊಂಡು ಒಂದು ಹತ್ತು ನಿಮಿಷ ನೀರಿಗೆ ಹಾಕಿ ಕುದಿಸಿ, ಆನಂತರ ಅದಕ್ಕೆ ನೆಲ್ಲಿಕಾಯಿ ಪುಡಿನೂ ಹಾಕ್ಕೊಳ್ಳಿ, ಆಮೇಲೆ ಹಸಿ ಶುಂಠಿ ಕೂಡ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಸೋಸ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಕುಡೀರಿ. ಇದು ಕರೋನಾಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ಕೆಮ್ಮು ಜ್ವರ ಇದ್ದರೂ ಒಂದು ಸಲ ಎಲ್ಲ ವಾಸಿಯಾಗಿಬಿಡುತ್ತೆ. ನೀಟಾಗಿ ಕುದೀಲಿ. ಆನಂತರ ಈ ವಿಡಿಯೋ ನೆಕ್ಸ್ಟ್ ನಾನು ಕಾಣಿಯೂರು ಮಠದಲ್ಲಿ ನಡೆಯುವಂತಹ ಭಾಗವತ ಸಪ್ತಾಹ ಬಗ್ಗೆ ತೋರಿಸ್ತಾ ಇದ್ದೀನಿ.
ಇವತ್ತು ಪ್ರಾಣೇಶಾಚಾರ್ಯ ಕರೀದೇ ಇದ್ರು ಕೂಡ ನಾನು ಇರೋದ್ರೊಳಗೆ ಬಂದೇ ಬರ್ತೀನಿ.
ನೋಡ್ಬೋದಲ್ಲಿ ಬ್ರಹ್ಮಣ್ಯಾಚಾರ್ಯರು ಅವರು ಸುಮ್ಮನೆ ಹೀಗೆ ಮಾತಾಡ್ತಾ ಇದ್ದಾರೆ.
ಯಾಕಂದ್ರೆ ಇದು ಪ್ರಾಣೇಶರಾಯರ ಮಗಳ ಮದುವೆ ಅಲ್ಲ, ಭಗವಂತನ ಕಥಾ.
ರಾಜಾಂಗಣದಲ್ಲಿ ಅವರು ಬ ಗೀತಾ ಪ್ರವಚನ ಇವತ್ತು ಲಾಸ್ಟು.
ಯಾರು ಕರೀದೇ ಹೋಗ್ತಾರೆ ಅವರೇ ನಿಜವಾದವರು ಅಂತ.
ನಾಡಿದ್ದು ಮೂವತ್ತೊಂದನೇ ತಾರೀಕು ತನಕ ಕಲ್ಲಾಪುರ ಪವಮಾನಾಚಾರ್ಯರದ್ದು ದಿವಸಕ್ಕೆ ಏಳು ಗಂಟೆ ಹಾಗೆ ಬೆಳಗ್ಗೆ ಮೂ ನಾಲ್ಕು ಗಂಟೆ ಸಂಜೆ ಮೂರು ಗಂಟೆ ತನಕ ಥರ ಪ್ರವಚನ ಇದೆ, ನೋಡ್ಕೊಂಡು ಬನ್ನಿ.
ಕರೆಸ್ಕೊಳ್ಳಿಕ್ಕೆ ಏನು ಯಾವುದು ಫಂಕ್ಷನ್ ಅಲ್ಲ. ಆದ್ರೆ ಯಾರಾದ್ರೂ ಭಾಗವತ ಹೇಳಿ ಅಂತ ನನ್ನ ಕರೆದ್ರೆ ಮೊದಲು ಒಪ್ಕೊಂಡ್ಬಿಡ್ತೀನಿ, ಆಯ್ತು ಅಂತ ಒಪ್ಕೊಳ್ಳಿ.
ಇಷ್ಟದವರು ಕಾಣಿಯೂರು ಮಠಕ್ಕೆ ಬಂದು ನೋಡಿ ಆಯಿತಾ. Thank you.
ದೇವರು ನೋಡ್ತಾ ಇರ್ತಾನೆ, ಒಪ್ಕೊ ಒಪ್ಕೊ ಮಾಡ್ತೀನಿ ಒಪ್ಪು ಅಂತ. ಅದು ಏನಾಗ್ಬಿಡುತ್ತೆ, ನಾಲ್ಕೈದು ಮನೆಯಲ್ಲಿ ಒಂದೇ ದಿನ ಶುರು ಮಾಡಿದ್ರೆ ಯಾವ ನಿಲ್ಸಿದೀವಿ ಅನ್ನೋದೇ ಮರ್ತೋಗ್ಬಿಡುತ್ತೆ. ಹಾ ಹಾ ಆಮೇಲೆ ಪುಸ್ತಕ ಒಂದೇ ಇರುತ್ತೆ. ನಾವ್ ಯಾಕಂದ್ರೆ ಅದನ್ನ ಬಹಳಷ್ಟು ಬಾರಿ ನೋಡಿರ್ತೀವಿ, ಯಾವ ಶ್ಲೋಕ ಎಲ್ಲಿ ಬರುತ್ತೆ, ಕಂಟಿನ್ಯೂಟಿ ಎಲ್ಲಿ, ಎಷ್ಟನೇ ಪೇಜ್ ನಂಬರು, ಇದೆಲ್ಲ ಹಾಕೊಂಡು ಏನೋ ಒಂದು ಪುಸ್ತಕ ಇಟ್ಕೊಂಡಿರ್ತೀವಿ. ನಮ್ದೆಲ್ಲ ಪುಸ್ತಕದ್ದೇ ವಿದ್ಯೆ, ಮಸ್ತಕದಲ್ಲಿ ಏನಿಲ್ಲ, ಅದು ಬರೀ ಪುಸ್ತಕದಲ್ಲಿರುತ್ತೆ. ಪುಸ್ತಕ ಮಿಸ್ ಆಯ್ತು ಅಂದ್ರೆ ಮಸ್ತಕ ಇದ್ರು ಒಂದೇ, ಇಲ್ದಿದ್ರು ಒಂದೇ. ಹಾಗಾಗಿ ಓದೋದು ಮನೆಗೆಲ್ಲ ಇವತ್ತು ಈ ಮನೇಲಿ ಇಲ್ಲಿ ನಿಲ್ಸಿದೀನಿ, ಈ ಮನೇಲಿ ಇಲ್ಲಿ ನಿಲ್ಸಿದೀನಿ, ಪುಸ್ತಕದಲ್ಲಿ ಶಬ್ದಗಳು ಬರಬಾರ್ದು. ಹೇಳುವ ಎಲ್ಲ ಶಬ್ದಗಳು ಫಿಲ್ಟರ್ ಆಗಿ ಈಚೆಗೆ ಬರ್ಬೇಕು ಅಲ್ವಾ? ಅದು ಬರ್ಬೇಕಂದ್ರೆ ನಮ್ಮ ಬುದ್ಧಿಯನ್ನ ಕ್ಷಣ ಕ್ಷಣಕ್ಕೆ ವಾಯುದೇವರು ಶೋಧಿಸ್ತಾ ಇದ್ದಾರೆ. ನಮ್ಗೆ ಯಾವ್ಯಾವುದೋ ವಿಚಾರಗಳು ಗೊತ್ತಿದೆ, ಯಾವ್ಯಾವುದೋ ಸ್ಕಂದದ ಕತೆ ಗೊತ್ತಿದೆ. ನಾವು ನಾಲ್ಕನೇ ಸ್ಕಂದ ಹೇಳುವಾಗ ಆರನೇ ಸ್ಕಂದದ ಶ್ಲೋಕ ಬಂದ್ರೆ ಏನ್ ಮಾಡ್ತೀರಿ? ಬಹಳ ಕಷ್ಟ. ನೀವು ನೋಡಿ, ಇಡೀ ಬಸ್ಸಲ್ಲಿ ಕೂತವ ಎಲ್ಲರೂ ನಿದ್ದೆ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಡ್ರೈವರ್ ನೋಡ್ಬಿಟ್ಟು ಇವರೆಲ್ಲ ಮಾಡುವಾಗ ನಾ ಯಾಕೆ ಮಾಡಬಾರ್ದು ಅಂತ ಜಸ್ಟ್ ಒಂದ್ ಸೆಕೆಂಡ್ ಹೇಳೋರು ಏನಾದ್ರು ನಿದ್ದೆ ಮಾಡ್ಬಿಟ್ರೆ ಇಡೀ ಬಸ್ಸಲ್ಲಿರೋರೆಲ್ಲ ಮತ್ತೆ ಹೇಳುವ ಪ್ರಶ್ನೆ ಉಳಿಯಲ್ಲ. ಹಾಗಾಗದೇ ಇರ್ಬೇಕಂದ್ರೆ ಆ ಭಗವಂತನ ಅನುಗ್ರಹ ಆಗ್ಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಹೇಳಿ, ಇಷ್ಟೆಲ್ಲ ಕಷ್ಟಪಟ್ಟು ಕೇಳಿ, ಇದರ ಸಾರ್ಥಕ್ಯತೆ ಏನಂದ್ರೆ ನೋಡಿ, ಒಂದಿನಕ್ಕೆ ಐದು ಗಂಟೆ ಕಾಲ ಆಚಾರ್ಯರು ಹೇಳ್ತಾರೆ, ಆರು ಗಂಟೆ ಕಾಲ. ಮೊನ್ನೆ ಅಂತೂ ಅಖಂಡ ಭಾಗವತ ಸಮಗ್ರ ರಾತ್ರಿಯಿಂದ ಬೆಳಗ್ಗೆವರೆಗೂ ಹೇಳಿದ್ರು, ನಾನು ನೋಡಿದೆ, ಎಲ್ಲ ಕೇಳಿದ್ವಿ. ಇದು ಎಲ್ಲದರ ಮುಖ್ಯ ಉದ್ದೇಶ ಭಾಗವತ ಹೇಳುತ್ತೆ, ನಿಮ್ಗೆ ಹೇಳಿದ ಕಥೆ ಎಲ್ಲ ನೆನಪಿರ್ಬೇಕು ಅಂತಿಲ್ಲ. ನಿಮ್ಗೆ ಅಂತ್ಯಕಾಲದಲ್ಲಿ ಎಲ್ಲ ಕಥೆಗಳಲ್ಲಿ ಒಂದು ಕಥೆ ನೆನಪು ಬಂದ್ರು ಸಾಕು. ಯಾಕಂದ್ರೆ ಮುಂದೆ ಭಾಗವತದಲ್ಲಿ ಬರುತ್ತೆ, ಈ ಕಥೆಯ ಮುಂದಿನ ಕಥೆಯಲ್ಲೇ ಬರುತ್ತೆ. ಆ ನಾಭಿರಾಜ ಯಜ್ಞ ಮಾಡುವಾಗ ಯಜ್ಞಕುಂಡದಿಂದ ದೇವತೆಗಳು ಸ್ವಯಂ ಭಗವಂತ. ಹಾಗ ನಮ್ಮ ಜೀವನದ ಉದ್ದಕ್ಕೂ ನಾವು ಕೇಳಬೇಕಾದ ವರ ಆ ಪುರೋಹಿತರು ದೇವರಲ್ಲಿ ಕೇಳ್ತಾರೆ, ನಮ್ದು ಸಾವು ಯಾವಾಗ ಬರುತ್ತೋ ಗೊತ್ತಿಲ್ಲ, ಎಲ್ಲಿ ಬರುತ್ತೋ ಗೊತ್ತಿಲ್ಲ, ಅನಿಶ್ಚಿತ. ಅನಿಶ್ಚಿತವಾದರೂ ಸಾಯೋದಂತೂ ನಿಶ್ಚಿತ. ಹುಟ್ಟಿದವರಿಗೆಲ್ಲ ಒಂದು ಫ್ರೀ, ಯಾವುದದು? ಸಾವು. ಬೈ ಒನ್ ಗೆಟ್ ಒನ್ ಅಂತ. ಎಲ್ಲ ಈಗ ಯಾರ್ಯಾರು ಹುಟ್ಟಿದ್ದೀರಿ ಅವರೆಲ್ಲ ಒಂದಿನ ಸಾಯ್ಬೇಕು. ಆ ಸಾಯುವ ಸಂದರ್ಭ ಯಾವಾಗ ಬರುತ್ತೋ, ಎಲ್ಲಿ ಬರುತ್ತೋ, ಹೇಗೆ ಬರುತ್ತೋ ಗೊತ್ತಿಲ್ಲ. ಆಗ ನಮಗೊಂದು ಅನುಗ್ರಹ ಮಾಡು ಸ್ವಾಮಿ. ಏನಂದ್ರೆ, ಸಕಲ ಕಶ್ಮಲ ನಿರಸನಾನಿ ತವ ಗುಣಕೃತ ನಾಮಧೇಯಾನಿ ವಚನ ಗೋಚರಾಣಿ ಭವಂತು. ಕನಕದಾಸರು ಕೇಳಿದ್ದದೇ, ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಇವರು ಹನ್ನೊಂದಾಯ್ತು ಮುಗಿಸ್ತೀನಿ, ಕೃಷ್ಣ ಅರ್ಪಣ ಅಂತ ಬಂದಿದ್ದಾರೆ, ಬಿಡಬೇಡಿ ಅವ್ರನ್ನ. ಯಾಕಂದ್ರೆ ನಮ್ಗೀಗಾಗ್ಲೇ ಏನು ತಲೆಯೊಳಗೆ ಫಿಕ್ಸ್ ಆಗ್ಲಿಲ್ಲ ದೇವರ ಬಂದೇ ಬರುತ್ತೆ ಅಂತ. ಇಡೀ ಜೀವನದ ಉದ್ದಕ್ಕೂ ಹರಿಭಜನೆ ಮಾಡೋ ನಿರಂತರ ಸಂತತಂ ಚಿಂತೆಯೇನಂತಂದ್ರು. ಇಡೀ ಜೀವನದ ಉದ್ದಕ್ಕೂ ಭಾಗವತ ಕೇಳಿದ್ರೂ ಕೂಡ ಕಡೆಗಾಲದಲ್ಲಿ ಭಗವಂತನ ನೆನಪು ಬರ್ಬೋದು, ಬರ್ದೇ ಇರ್ಬೋದು. ನಾನು ಎಷ್ಟು ಭಾಗವತ ಕೇಳಿದ್ದೀನಿ, ನಾನು ಎಷ್ಟು ಪ್ರವಚನ, ಇದಕ್ಕೆಲ್ಲ ಲೆಕ್ಕವೇ ಇಲ್ಲ. ಯೇಷಾಂ ನ ವಿದ್ಯಾ ನ ತಪೋ ನ ದಾನಂ. ನಾ ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ, vratha ಮಾಡಿದ್ದೇನೆ, ವಿಷ್ಣು ಪಂಚಕ ಮಾಡಿದ್ದೇನೆ, ನಂಗೆ ಸಮ ಯಾರು ಯಾರು ಬೀಗದ್ರಿ, ಭಗವಂತ ಏನು ಕೊಡಲ್ಲ ರೀ. ಅವನಿಗೆ ಕಾರುಣ್ಯದಿಂದ ಕೊಟ್ರೆ ಉಂಟು, ಇಲ್ದಿದ್ರೆ ಇಲ್ಲಂತೆ. ಆ ನಿಟ್ಟಿನಲ್ಲಿ ನಿರಂತರ ಭಾಗವತ ಶ್ರವಣ ಮಾಡ್ಬೇಕಂತ. ನಿರಂತರ ಆಗದಿದ್ರು ವರ್ಷಕ್ಕೊಂದ್ಸತಿ ಆದ್ರು ಮನೆ ಬಿಟ್ಟು ಹೊರಗೆ ಹೋಗ್ಬೇಕಂತ. ಇಲ್ಲ ನಮ್ಮ ಮನೇಲಿ ಕೇಳ್ತೀವಿ, ಆನ್ಲೈನಲ್ಲಿ ಕೇಳ್ತೀವಿ, ಇದೆಲ್ಲ ಮೋಸ, ಅದೆಲ್ಲ ಸಾಧ್ಯವೇ ಇಲ್ಲ. ಯಾರು ಮನೆಯಲ್ಲಿರ್ತಾರೆ, ಮನೆಯಲ್ಲಿದ್ದವರಿಗೆ ಮನೆಯಲ್ಲಿರುವ ವಸ್ತುಗಳ ಮೇಲೆ ಮನಸ್ಸಿರುತ್ತೆ ವಿನಃ ಮಾಧವನಲ್ಲಿ ಮನಸ್ಸು ಬರಲ್ಲ. ವನಂಗತೋ ಯದ್ಹರಿಮಾಶ್ರಯೇತ, ವನಕ್ಕೆ ಹೋಗ್ಬೇಕಂತ. ಎಲ್ಲಿ ಹೋಗ್ತೀರಿ? ವನನೇ ಇಲ್ಲ ರೀ, ಈಗ ಕಾಡೇ ಇಲ್ಲ.
ಕಾಡು ಪ್ರಾಣಿಗಳ ತರ ನಾವೇ ಮನೆ ಒಳಗಿದ್ದೀವಿ, ಅದರಿಂದ ವನ ಗಿನ ಇಲ್ಲ. ಅದಕ್ಕೆ ಅರ್ಥ ಬೇರೆ ಮಾಡ್ತಾರೆ. ಸಜ್ಜನ ಸಮೂಹ ವನ. ವನ ಅಂದ್ರೆ ಎಲ್ಲ ಬಂದು ಸೇರಿದಿರಲ್ಲ, ನೀವು ಯಾರ್ಯಾರ ಸಂಬಂಧಿಕರಿಲ್ಲ ಇಲ್ಲಿ, ಎಲ್ಲರದು ಒಂದೇ ಸಂಬಂಧ. ಬಾಂಧವ ವಿಷ್ಣು ಭಕ್ತಾಶ್ಚ, ಭಾಗವತ ಕೇಳಲಿಕ್ಕೆ ಬಂದ ಭಗವಂತನ ಭಕ್ತರು ನೀವೆಲ್ಲ ಒಂದು ಕೂಡಿದ್ದೀರಲ್ಲ. Out of sight out of mind. ನೀವು ಮನೆ ಬಿಟ್ಟು ಬಂದಿರೋದ್ರಿಂದ ನಿಮ್ಮ ಮನೇದು ಏನು ಯೋಚನೆ ಇಲ್ಲ. ಪೇಪರ್ನವ್ನು ಬರ್ತಾನ, ಹಾಲ್ನವ್ನು ಬರ್ತಾನ, ಅಡುಗೆ ಮಾಡ್ಬೇಕಾ, ತಿಂಡಿ ಮಾಡ್ಬೇಕಾ, ಕಾಫಿ ಮಾಡ್ಬೇಕಾ, ಯಾವುದು ಯೋಚನೆ ಇಲ್ಲ. ಈಗ ಒಂದೇ ಚಿಂತೆ ಇಲ್ಲ, ಚಿಂತನೆ ಮಾತ್ರ. ಚಿಂತೆ ಬಿಟ್ಟು ಚಿಂತನೆ ಮಾಡ್ಬೇಕು. ಯಾರ್ದು? ಮಾಧವಂದು. ನಮ್ಗೆ ಯಾವ್ದಿರುತ್ತೆ ಮನೇಲಿದ್ರೆ? ಮನೆ, ಮಡದಿ, ಮಕ್ಕಳು, ಮನಿ, ಮಾರುತಿ, ಇದ್ರೊಳಗೆ ಮನಸ್ಸು. ಅದು ಬಿಡಬೇಕಂದ್ರೆ ಮನೆಯಿಂದ ಹೊರಗೆ ಬರಬೇಕು. ಹೀಗೆ ಹೊರಗೆ ಬಂದು ಭಗವಂತನ ಪಾದಾರವಿಂದದಲ್ಲಿ ನಾವು ಮನಸ್ಸಿಟ್ಟು ಕೇಳಬೇಕು. ನೀವು ಭಾಗವತ ಇಡೀ ಜೀವನದ ಉದ್ದಕ್ಕೂ ಕೇಳಿಬಿದ್ರೆ ಲಾಸ್ಟ್ ಕ್ಷಣ ನಿಮ್ದು ಕಡೆ ಉಸಿರು ತಗೊಂಡಾಗ ಹೋಗ್ಬೋದು ಪ್ರಾಣ, ಬಿಟ್ಟಾಗ ಹೋಗ್ಬೋದು. ತಗೊಂಡವರೆಲ್ಲ ಬಿಡೋ ಗ್ಯಾರಂಟಿ ಇಲ್ಲ, ಉಸಿರು ತಗೊಂಡವರೆಲ್ಲ ಬಿಡೋ ಗ್ಯಾರಂಟಿ ಇಲ್ಲ, ಬಿಟ್ಟವರೆಲ್ಲ ತಗೊಳ್ಳೋ ಗ್ಯಾರಂಟಿ ಇಲ್ಲ. ನಮ್ದು ಯಾವತ್ತು ಕೇಲ್ ಖತಮ್ ನಾಟಕ ಬಂದಾಗತ್ತೆ ಗೊತ್ತಿಲ್ಲ. ಆ ಲಾಸ್ಟ್ ಮೂಮೆಂಟ್ ಅಲ್ಲಿ ದೇವರ ಸ್ಮರಣೆ ಬರ್ಬೇಕಂದ್ರೆ ಇದು ಹತ್ತು ಸತಿ ಕೇಳಿದ್ರೆ, ಹನ್ನೊಂದು ಸತಿ ಕೇಳಿದ್ರೆ ಬರೋಂಥದ್ದಲ್ಲ ರೀ. ಮುಗೀತು ಅಂತ ಅನ್ಲೇಬಾರ್ದು. ಸೀರಿಯಲ್ಗಳೇ ಮುಗಿಯಲ್ಲ, ಭಾಗವತ ಸೀರಿಯಲ್ ಮುಗಿಬಾರ್ದು. ದೇವರಾಗಿ ದೇವರೇ ನಿಲ್ಲಿಸ್ತಾನೆ, ಸಾಕಪ್ಪ ನೀ ಮಾಡಿ ನಿಲ್ಲಿಸು, ಅವನೇ ಆಜ್ಞೆ ಮಾಡ್ತಾನೆ. ಅಲ್ಲಿವರೆಗೂ ನಾವು ನಿರಂತರ ಮಾಡ್ಬೇಕು. ಪ್ರಾಣೇಶ್ವರಾಯರು ನಿರಂತರ ಮಾಡ್ತಾ ಇರ್ಬೇಕು. ಆ ದೇವ್ರು ಹೇಳ್ತಾರೆ, ಅವನೇ ನಿಲ್ಲಿಸ್ತಾನೆ. ನಾವಾಗ ನಾವೇ ರಿಟೈರ್ ತಗೊಳ್ಬಾರ್ದು. ದೇವ್ರು ಕೊಟ್ಟಾಗ ಹಾರಾಡ್ಲಿಕ್ಕೆ ಹೋಗ್ಬಾರ್ದು. ದೇವರ ರಿಟೈರ್ ಕೊಟ್ಮೇಲೆ ಕೊಟ್ಟಾಗ ಮಾಡೋ ಕಾಲದಲ್ಲಿ ಮಾಡಿದ್ದೇನೆ ಸಾಕು ಕೂತ್ಕೊಂಡ್ಬಿಡ್ಬೇಕು. ಕೈಕಾಲು ಗಟ್ಟಿ ಇರುವಾಗ ನಾವಾಗ ನಾವೇ ಎಲ್ಲ ಚೆನ್ನಾಗಿದೆ, ಅಯ್ಯೋ ಯಾರಿಗೆ ಬೇಕು ರಿಸ್ಕ್, ಅದಕ್ಕೆ ಬೇಡ ಬಿಡು ಅಂತ ಅನ್ಬಾರ್ದು. ಮಾಡ್ಬೇಕಿದು ಬ್ರಾಹ್ಮಣರ ಸೇವಾ, ಭಾಗವತದ ಸೇವಾ. ನಾವಾಗ ನಾವೇ ಮಾಡೋಲ್ಲ, ಭಗವಂತ ನಮ್ಮನ್ನ ಅಧಿಷ್ಠಾನ ಮಾಡ್ಕೊಂಡು ಮಾಡಿಸ್ತಾ ಇದ್ದಾನೆ ಅಂದ್ರೆ ಜನ್ಮಾಂತರದ ಪುಣ್ಯ ಅಂತ ತಿಳ್ಕೊಳ್ಬೇಕು. ಹಾಗಾಗಿ ಇಷ್ಟೆಲ್ಲ ಭಾಗವತ ಕೇಳುವಾಗ ಭಾಗವತ ಆರನೇ ಸ್ಕಂದ ವರ್ಣನೆ ಮಾಡುತ್ತೆ ನಮ್ಮ ಮನಸ್ಸು ಸಕೃನ್ಮನ ಕೃಷ್ಣ ಪದಾರ್ಪಿತ. ಜೀವನದಲ್ಲಿ ಒಂದೇ ಒಂದು ಸತಿ, ಒಂದೇ ಒಂದು ಬಾರಿ ಸಕೃತ್ ಅಂತ, ತುಂಬಾ ಹೊತ್ತು ಬೇಡ, ಒಂದೇ ಒಂದು ಬಾರಿ ಎಲ್ಲವನ್ನು ಮರೆತು ಭಗವಂತನ ಪಾದದಲ್ಲಿ ನಿಮ್ಮ ಮನಸ್ಸು ಒಂದು ಕ್ಷಣ ಕಾಲ ನಿಂತ್ರೆ ಸಾಕು, ನೀವು ರಿಸರ್ವ್ ಕೆಟಗರಿಗೆ ಹೊರಟೋಗ್ತೀರಿ. ಮೋಕ್ಷಕ್ಕೆ ರಿಸರ್ವ್ ಕೆಟಗರಿ ಇದೆಯೇ, ಆ ಕೆಟಗರಿಗೆ ಹೊರಟೋಗ್ತೀರಿ. ಇದರ ಅರ್ಥ ಏನಂದ್ರೆ, ನೂರಾರು ಬಾರಿ ಕೇಳಿದ್ರು ಕೂಡ ಒಂದು ಕ್ಷಣ ದೇವರಲ್ಲಿ ಮನಸ್ಸು ನಿಲ್ಸೋದು ಅಷ್ಟು ಸುಲಭ ಅಲ್ಲ. ನೀವೆಲ್ಲ ಹಸು ಹಸು ನೋಡಿದಿರಿ. ಹಸುವಿನ ಕೊಂಬಿನ ಮೇಲೆ ಮನೇಲಿರೋ ಸಾಸಿವೆ ತಂದು ನಿಲ್ಲಿಸ್ಬೋದು, ನಿಲ್ಸಕ್ಕಾಗತ್ತಾ ಸಾಸಿವೆನ? ಆಗಲ್ಲ ಅಲ್ಲ. ಹಾಗೆ ದೇವರಲ್ಲಿ ಮನಸ್ಸು ನಿಲ್ಲಿಸೋದು ಬಹಳ ಕಷ್ಟ. ಅದು ನಿಲ್ಲಿಸ್ಬೇಕಂದ್ರೆ ಅಭ್ಯಾಸ. ಅಭ್ಯಾಸ ಅಂದ್ರೆ ನಿರಂತರ, ಯಾವಾಗ ಯಾವಾಗ ಸಾಧ್ಯ ಆಗುತ್ತೋ ಆವಾಗೆಲ್ಲ ಈ ರೀತಿಯ ಸಾಧನೆಯನ್ನ ಮಾಡಬೇಕು. ಆ ಸಾಧನೆ ಮಾಡಲಿಕ್ಕೆ ದೇವರು ಈ ಶರೀರವನ್ನು ಕೊಟ್ಟಿದ್ದಾನೆ. ಅವ್ರಿಗೂ ಕೂಡ ಸಾಧನೆ ಮಾಡಲಿಕ್ಕೆ ಇನ್ನೂ ಯಂಗ್ ಯಂಗ್ ಆಗಿದ್ದಾರೆ ಅವರು.
ನೀವು ನಿಲ್ಲಿಸಿದ್ರೆ ಹೆಂಗ್ ಹೆಂಗಾಗ್ತಿರೋ ಗೊತ್ತಿಲ್ಲ, ಅದು ಹೆಂಗಾಗಿರ್ಬೇಕಂದ್ರೆ ನಿಲ್ಲಿಸಬೇಡಿ. ಹಾಗೆ ಪ್ರವಚನ ನಿರಂತರ ನಡೀತಾ ಇರಲಿ ಅಂತ ಆಶಿಸ್ತಾ, ಇದು ಹನ್ನೊಂದನೆಯ ಪ್ರವಚನ ಪವಮಾನಾಚಾರ ಮಾಡಿದ್ದಾರೆ ಅಂದರೆ ಹನ್ನೊಂದು ಪಾವನ ಆಯಿತು ಅಂತ ತಿಳಿಸ್ಲಿಕ್ಕೆ, ಪವಿತ್ರವಾಯಿತು ಅಂತ ಹೇಳಲಿಕ್ಕೆ ಪವಮಾನಾಚಾರ್ಯರು ಪವಮಾನಾಚಾರ್ಯರ ಭಾಗವತ ಅಂದರೆ ಅದೇನು ಕೇಳಬೇಕು, ಭಾಗವತವೇ ಚೆನ್ನ ರೀ, ಭಾಗವತವೇ ಚೆನ್ನ. ಅದರಲ್ಲಿ ಅದು ಮುಖೇ ಮುಖೇ ಸರಸ್ವತಿ ಅಂತ ಒಂದೇ ಕತೆ ನಾಲ್ಕು ಜನ ಹೇಳಿದ್ರೆ ಬೇರೆ ಥರ ಇರುತ್ತೆ. ಕೇಳುವ ಕಿವಿ ನೆಟ್ಟಗಿರ್ಬೇಕು. ಕಿವಿ ಕೇಳದೆ ಇದ್ದವ್ರಿಗೆ, ಮನಸ್ಸಿಲ್ಲದೆ ಇದ್ದವ್ರಿಗೆ ಯಾರ ಕತೆ ಹೇಳಿದ್ರು ಅರ್ಥ ಆಗುತ್ತೆ. ದೇವ್ರ ಕತೆ ಹೇಗೆ ಅರ್ಥ ಆಗತ್ರಿ? ದೇವ್ರ ಕತೆ ಅರ್ಥ ಆಗಬೇಕಾದ್ರೆ ನಿಮಗೆ ಸಾರಿರಲಿ, ಹುಳಿ ಇರಲಿ, ಉಪ್ಪಿನಕಾಯಿ ಇರಲಿ, ಯಾವುದೇ ಇರಲಿ, ರುಚಿಸ್ಬೇಕಾದ್ರೆ ಮೊದಲು ಆರೋಗ್ಯ ಇರಬೇಕು. ಕೆಟ್ಟ ಜ್ವರ ಇದ್ದವ್ರಿಗೆ ಸಾರು ಹಿಡಿಸಲ್ಲ, ಈ ಆಚಾರದ್ದು ಹಿಡಿಸಲ್ಲ, ಆ ಆಚಾರದ್ದು ಹಿಡಿಸಲ್ಲ. ಅವರಿಗೆ ಹಿಂದಿನ ಮನೆ ಪಕ್ಕದ ಮನೆ ಸುದ್ದಿ ಅಂದ್ರೆ ಭಾರಿ ಟೇಸ್ಟ್. ಕಾರಣ ರೋಗ, ಸಂಸಾರದ ರೋಗ ಇದ್ದವ್ರಿಗೆ ರುಚಿಸಲ್ವೇ ವಿನಃ ಯಾರೇ ಭಗವಂತನ ಕತೆ ಹೇಳಿದ್ರು ನಂದತನೆಯ ಗೋವಿಂದನ ನಾಮ ಅದು ಮಧುರವಾದ ಮಿಠಾಯಿ. ಅಂತಹ ಮಿಠಾಯಿ ಒಳ್ಳೆ ಕಂಠದಲ್ಲಿ ಕೇಳೋದಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಳ್ಳೆ ಅನುಭವದವರು ಅಡುಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಳ್ಳೆ ವಯಸ್ಸಾದ ಅಜ್ಜಿ ಅದು ಗುಡ್, ಅದು ಗೊಡ್ಡು ಸಾರು ಮಾಡಿದ್ರು ಗುಡ್ ಸಾರಾಗಿರುತ್ತೆ. ಹಾಗೆ ಇದು ಗೊಡ್ಡು ಸಾರಲ್ಲ, ಇದು ಒಳ್ಳೆ ಗುಡ್ ಸಾರೇ, ಸಾರಲ್ಲ ಸಾರ, ಭಾಗವತದ ಸಾರ ತುಂಬ ಚೆನ್ನಾಗಿ ಹೆಕ್ಕಿ ಹೇಳುವಂಥ ಆಚಾರ್ಯರನ್ನು ಕರೆಸಿದ್ದೀರಿ. ನನಗೆ ನಾನು ನಿನ್ನೆನೆ ಬರ್ತಿದ್ದೆ, ಸಾಯಂಕಾಲ ಬರ್ತಿದ್ದೆ. ನಾನು ಹೇಳ್ಬೇಕಾದ್ರೆ ಓದ್ ಮಾಡದಿದ್ರೆ ಎಷ್ಟು ಓದಿದ್ರು ಕೂಡ ಒಂದು ಗಂಟೆ ಎಲ್ಲರನ್ನೂ ಸೈಲೆಂಟ್ ಕೂಡಿಸ್ಬೇಕಾದ್ರೆ ಮಿನಿಮಮ್ ನಾಲ್ಕು ಗಂಟೆ ಐದು ಗಂಟೆ ಓದಬೇಕು. ಇಲ್ಲದೆ ನಿಮ್ಮನ್ನೆಲ್ಲ ಸೈಲೆಂಟಾಗಿ ಕೂಡ್ಸೋಕ್ಕಾಗಲ್ಲ. ನಾನು ಸೈಲೆಂಟ್ ಆಗ್ಬಿಟ್ರೆ ನೀವು ಪೂರ ಎದ್ದೋಗ್ಬೇಕು. ಹಾಗಾಗಬಾರ್ದು ಅಂತಾದರೆ ನಿಮಗೆಲ್ಲ ಗೊತ್ತಿರಬೇಕು, ನಮ್ಮ ಪರಮ ಪೂಜ್ಯ ವ್ಯಾಸರಾಜ ಮಠಾಧೀಶರು ವಿದ್ಯಾಶ್ರೀಶ ತೀರ್ಥರು ಎಂಥ ದೊಡ್ಡ ಸ್ಕಾಲರ್ ಅಂತ ನಿಮಗೆ ಗೊತ್ತಿದೆ. ಭಾರಿ ದೊಡ್ಡ ಸ್ಕಾಲರ್ ಇವತ್ತಿನ ವಿದ್ವತ್ ಪ್ರಪಂಚದಲ್ಲಿ. ಅವರಿಗೆ ನಾನು ಹರಿದ್ವಾರದಲ್ಲಿ ಎರಡನೇ ಸ್ಕಂದ ಒಂದನ್ನೇ ಏಳು ದಿನ ಹೇಳಿ ಕೊಟ್ಟಿದ್ದೆ. ಎರಡನೇ ಸ್ಕಂದ ಅದು ತುಂಬ ಕಡಿಮೆ ಇರೋದು, ಹತ್ತೇ ಅಧ್ಯಾಯ. ಅದಕ್ಕೆ ಅವರು ಒಂದಿನಕ್ಕೆ ಐದಾರು ಗಂಟೆ ಕಾಲ ಓದೋರು. ನಾನು ಅವ್ರನ್ನ ಕೇಳಿದೆ, ಏನು ಸ್ವಾಮಿ ಎಷ್ಟು ಸತಿ ಭಾಗವತ ಓದಿರ್ತೀರಿ, ಯಾಕಿಷ್ಟು ಓದ್ತೀರಿ? ಅವ್ರು ಅಂದರು, ಒಂದು ಶ್ಲೋಕ ಹೇಳಬೇಕಾದ್ರೆ ಆಚಾರ ಅಡ್ಡ ಬರ್ತಾರೆ ಅಂತ ತಾತ್ಪರ್ಯ. ಏ ಅದು ಹಾಗೆ ಹೇಳ್ಬಾರ್ದು, ಹೀಗೆ ಹೇಳ್ಬೋದು, ಹಾಗೆ ಹೇಳ್ಬಾರ್ದು, ಹೀಗೆ ಹೇಳ್ಬಾರ್ದು ಅಂದರೆ ವಿದ್ವಾನೇವ ವಿಜಾನಾತಿ ಅಂತ ಅವ್ರಿಗಷ್ಟೇ ಆ ಕಷ್ಟ ಗೊತ್ತಿರುತ್ತೆ. ಹೀಗಾಗಿ ಅಂತ ಉತ್ತಮವಾದ ಶ್ರೀಮದ್ ಭಾಗವತ, ನನಗೆ ಅಲ್ಲಿ ಭಗವದ್ಗೀತೆ ಹೇಳುವಂಥ ಸೌಭಾಗ್ಯ ಆ ಭಗವಂತ ಹದಿನೆಂಟು ದಿನ ಇದು ಭಗವದ್ಗೀತೆ ಹೇಳೋದಕ್ಕಿಂತಲೂ ಆ ಮಧ್ವ ಸರೋವರ ಸ್ನಾನ, ಕೃಷ್ಣನ ದರ್ಶನ, ಅಯಮೇವ ಪರಮೋ ಲಾಭ ಅಂತ ಹೇಳಿ ದೊಡ್ಡ ಲಾಭ ಇದು. ಮತ್ತು ಎಲ್ಲರಿಗೂ ಸಿಗುವಂಥದ್ದಲ್ಲ ಈ ಲಾಭ. ಅದರೊಳಗೂ ವಿಶೇಷ ಉಡುಪಿಯ ಜನ ಅದು ಪ್ರವಚನ ಒಪ್ಕೊಳ್ಬೇಕಂದ್ರೆ ಬಹಳ ಕಷ್ಟ, ಹಂಗೆಲ್ಲ ಒಪ್ಕೊಳ್ಳೋದು. ಅದು ಕೃಷ್ಣನ ಮತ್ತು ಪರಮ ಪೂಜ್ಯ ಪೇಜಾವರ ಸ್ವಾಮಿಗಳವರ ಒಂದು ಮಹತ್ತರವಾದ ಅನುಗ್ರಹದ ಒಂದು ನಿಟ್ಟಿನಲ್ಲಿ ಹದಿನೆಂಟು ದಿನಗಳ ಕಾಲ ಅದು ನಡೀತಿತ್ತು. ಅದನ್ನು ಹೇಳಬೇಕಾದ್ರೆ ನಾನು ಸ್ವಲ್ಪ ತುಂಬ ಅದನ್ನು ಓದ್ಕೊಂಡು ಮತ್ತೆ ಮತ್ತೆ ಆವೃತ್ತಿ ಮಾಡ್ಕೊಳ್ಬೇಕಾಗಿತ್ತು. ಆದ ಕಾರಣ ಬರಲಿಲ್ಲ ವಿನಃ ಬಹಳ ಕಷ್ಟ. ಅದರಿಂದ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ ಅಷ್ಟೇ ವಿನಃ ಇವತ್ತು ನಾನು ಬರದೇ ಬರ್ತಾ ಯಾಕಂತ ಕರೆದಿದ್ರು ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ ವಸ್ತು. ಇಂತಹ ಕಾರ್ಯಕ್ರಮಗಳು ಅನೇಕ.
ನೋಡಿ, ಇವರೇ ಕಲ್ಲಾಪುರ ಪವಮಾನ ಆಚಾರ್ಯರು. ನಾನು ಸಂಜೆ ಆದರೆ ಲೈವ್ ಬರ್ತೀನಿ. ಇವತ್ತು ಬ್ರಹ್ಮಣ್ಯಾಚಾರ್ಯರು ಪ್ರವಚನದ ಬಗ್ಗೆ, ಆನಂತರ ಅವರ ಆಚಾರದ ಬಗ್ಗೆ ಹೇಳ್ತಾ ಇದ್ದರು. ತುಂಬಾ ಚೆನ್ನಾಗಿತ್ತು. ಅದನ್ನ ಸ್ವಲ್ಪ ರೆಕಾರ್ಡಿಂಗ್ ಮಾಡ್ಕೊಂಬಂದೆ. ನಾನು ಹೋಗ್ತಾ ಸ್ವಲ್ಪ ಲೇಟಾಗಿತ್ತು. ಸಂಜೆ ಆದರೆ ಲೈವ್ ಬರ್ತೀನಿ. ನನಗೆ ಅಲ್ಲಿ ಎಷ್ಟು ಪರ್ಮಿಷನ್ ಕೊಡ್ತಾರೆ ಗೊತ್ತಿಲ್ಲ, ಲೈವ್ ಇಲ್ಲ. ಆ್ಯಕ್ಚುಲಿ ವ್ಯಾಸರಾಜ ಮಠ ಬೆಂಗಳೂರಿಂದ ದಿನ ಸಾಧಾರಣ ಆ ಯೂಟ್ಯೂಬ್ ಚಾನಲ್ಗೆ ಹೋದರೆ ತುಂಬ ಅವ್ರದ್ದು ಪ್ರವಚನಗಳೆಲ್ಲ ಸಿಗ್ತವೆ. ಅದನ್ನ ಬೇಕಾದ್ರೆ ನಾನು ಲಿಂಕು ಒಂದೆರಡನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ನಂತರ ನೋಡಿ, ಇವತ್ತು ಮಧ್ಯಾಹ್ನದ ಮೀಲ್ ಪ್ಲ್ಯಾನಿಗೆ ಬರೋಣ. ನೋಡ್ಬೋದು, ಪಕ್ಕದ ಗಲಾಟೆ ಎಲ್ಲ ಕೇಳಬೇಡಿ, ಎದುರು ಮನೆ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ. ಹುರುಳಿಕಾಳು ಅಥವಾ ಕುಡು ಅಂತೀವಿ, ಕುಡು ಸಾರಿದ್ದು ಕುಡು ಸಾರು ಮಾಡೋಣ. ಫಸ್ಟ್ ನೋಡಿ, ಹುರುಳಿಕಾಳನ್ನು ನೀಟಾಗಿ ಎಣ್ಣೆ ಹಾಕದೆ ಹುರ್ಕೊಳ್ಳಿ. ಆನಂತರ ನೋಡಿ, ಅದು ಚಟಪಟ ಅಂತ ಕೇಳಿಸುತ್ತೆ ನಮಗೆ, ಅಷ್ಟು ಹುರ್ಕೋಬೇಕಾಗತ್ತೆ. ನಾನು ಕುಚ್ಚಿಗೆ ಹಾಕಿ ಅನ್ನನ ಮಾಡಿದ್ದೆ, ನಾನು ಕಟ್ಟಿಗೆ ಸ್ಟವ್ ಇದೆಯಲ್ಲ ಅದರಲ್ಲಿ. ಅದಕ್ಕೆ ಈ ಹುರುಳಿಕಾಳು ಸಾರು ತುಂಬಾ ಚೆನ್ನಾಗಾಗತ್ತೆ, ನಮ್ಮನೇಲಿ ಎಲ್ರಿಗೂ ಇಷ್ಟ. ಆದ ಕಾರಣ ನಾನು ಮಾಡಿದೆ. ನಾನು ಅದನ್ನ ಫಸ್ಟು ಚಟಪಟ ಅನ್ನೋ ತನಕ ಫ್ರೈ ಮಾಡಿ, ಆನಂತರ ಅದಕ್ಕೆ ಮಸಾಲೆಗಳನ್ನು ಹಾಕಬೇಕು. ಬೆಳಗಿನ ಜಾವ ಮಾಡಿರೋದು ನೋಡಿ, ಚಾ ನಂದು ಚಹಾ ಕುದೀತಾ ಉಂಟಲ್ಲಿ ಪಕ್ಕದಲ್ಲಿ. ಅದು ಚಟಪಟ ಅನ್ನತ್ತೆ, ಆ ಫ್ಲೇವರ್ ಬರುತ್ತೆ ನಿಮಗೆ ಹುರಿದಿದ್ದು. ಆನಂತರ ಅದೇ ಪಾತ್ರೆಗೆ ಸ್ವಲ್ಪ ತೆಂಗಿನಕಾಯಿ ಎಣ್ಣೆ ಹಾಕ್ಕೊಂಡು ಎರಡು ಚಮಚೆಯಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಮೆಂತ್ಯ ಹಾಕ್ಕೊಂಡು ಹುರಿಯಿರಿ. ಫಸ್ಟಿಗೆ ಮೆಂತೆ, ಕೊತ್ತಂಬರಿ ಬೀಜ, ನೆಕ್ಸ್ಟ್ ಜೀರಿಗೆ, ಆನಂತರ ಕೆಂಪು ಮೆಣಸು ಎಲ್ಲ ಹಾಕ್ಕೊಂಡು ಹುರ್ಕೊಳ್ಳಿ. ಅದನ್ನ ಕರ್ಬೇವಿನ ಸೊಪ್ಪು ಇದಕ್ಕೆ ಹಾಕಲೇಬೇಕು. ಕರ್ಬೇವಿನ ಸೊಪ್ಪು ಹಾಕಿದರೆ ತುಂಬ ನೀಟಾಗಿ ಬರುತ್ತೆ. ಆನಂತರ ಸ್ವಲ್ಪ ಕೊನೆಗೆ ಇಂಗು ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಕುದಿಯುವಾಗಲೂ ಹಸಿ ಕರ್ಬೇವಿನ ಸೊಪ್ಪು ಸಿಕ್ಕಿದರೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಚಮಚ ಇಂಗು ಬೇಕು, ಇದನ್ನು ಸ್ವಲ್ಪ ಗ್ಯಾಸ್ ಆಗುತ್ತೆ ಅದು. ಇದನ್ನ ಫ್ರೈ ಮಾಡಿ ಕೊನೆಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳಿ. ಅದನ್ನೆಲ್ಲ ಹುರುಳಿಕಾಳು ಅದಕ್ಕೆ ಮಿಕ್ಸ್ ಮಾಡಿ ಎಲ್ಲನೂ ಗ್ರೈಂಡ್ ಮಾಡಬೇಕಾದ ಕಾರಣ ಕೊನೆಗೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಒಂದು ರೌಂಡ್ ಫ್ರೈ ಮಾಡಿದರೆ ಆಗೋಗ್ಬಿಡತ್ತೆ. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಆನಂತರ ಸ್ವಲ್ಪ ಹುಣಸೆ ಹಣ್ಣಿನ ಜೊತೆ ಅದನ್ನ ರುಬ್ಕೊಳ್ಳಿ.
ನೆನೆಸಿಟ್ಟು ರುಬ್ಬಿದರೆ ಬೇಗ ಇದಾಗತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಉಪ್ಪು, ಹುಳಿ, ಖಾರ ಎಲ್ಲ ಜಾಸ್ತಿ ಬೇಕು. ಆವಾಗಲೇ ಇದು ತುಂಬ ಕುಚ್ಚಿಗೆ ಹಾಕಿ ಅನ್ನಕ್ಕೆ ನಾನು ತೋರಿಸ್ತೀನಿ ಆಮೇಲೆ ನಿಮಗೆ ಟೇಸ್ಟಾಗಿ ಬರುವಂಥದ್ದು. ನೋಡಿ, ಎಲ್ಲನೂ ನೀರು ಹಾಕಿ ಅದನ್ನೆಲ್ಲ ಒಟ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ಆಗಿಬಿಡುತ್ತೆ. ತುಂಬ ನೀರು ಹಾಕ್ಕೊಂಡ್ರೆ ರಟ್ಟಿ ಬಿಡುತ್ತೆ, ಅದಕ್ಕೆ ನೋಡಿಕೊಂಡು ಜಾಗ್ರತೆಯಿಂದ ನೀರು ಹಾಕಿ. ಒಂದು ಸಲ ಪುಡಿ ಮಾಡಿ ಹಾಕೋದ್ರಿಂದ ತುಂಬ ಚೆಂದಾಗುತ್ತೆ. ನೋಡಿ, ಎಲ್ಲ ಒಟ್ಟಿಗೆ ಹಾಕಿ ಆನಂತರ ಬೆಲ್ಲ, ಉಪ್ಪು, ಸ್ವಲ್ಪ ಇಂಗು, ಹಸಿ ಕರಿಬೇವು ಸೊಪ್ಪು ಹಾಕಿ ಅದನ್ನ ಕುದಿಯೋಕ್ಕೆ ಇಟ್ಬಿಡಿ. ಆಮೇಲೆ ತುಪ್ಪ ಜೀರಿಗೆಯಲ್ಲಿ ಒಗ್ಗರಣೆ ಕೊಟ್ಟರೆ ಸಾರು ಆಗಿಬಿಡುತ್ತೆ. ಈ ಮಧ್ಯೆ ಒಂದು ಬರೀ ಸಾರು ಏನಕ್ಕೆ ಅಂತಂದ್ಬಿಟ್ಟು ಆಲೂಗೆಡ್ಡೆದು ಪಲ್ಯ ಕೂಡ ಮಾಡಿದೆ. ನೋಡಿ, ಅದನ್ನ ನೀಟಾಗಿ ಕಲಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಅದನ್ನ ಕುದಿಸಿಕೊಂಡು ಆನಂತರ ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಕಡಿಮೆ ಆಗಿತ್ತು, ಸ್ವಲ್ಪ ಹಾಕ್ಕೊಂಡೆ ನಾನು. ಆನಂತರ ಅದನ್ನ ಪಕ್ಕದ ಸ್ಟವ್ವಿಗೆ ಶಿಫ್ಟ್ ಮಾಡಿಬಿಟ್ಟು ನಾನು ಈ ಕಡೆಯಿಂದ ಪಲ್ಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಉದ್ದಿನಬೇಳೆ, ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಕೊತ್ತಂಬ ಕರ್ಬೇವಿನ ಸೊಪ್ಪು, ನೆಕ್ಸ್ಟ್ ಕೆಂಪು ಮೆಣಸು, ಇಂಗು, ನೆಕ್ಸ್ಟು ಶುಂಠಿ ಶುಂಠಿ ತುರಿದು ಹಾಕ್ಕೊಂಡು ಅದಕ್ಕೆ ಪಲ್ಯ ಮಾಡಬೇಕು. ಇಂಗು ಹಾಕ್ಕೋಬೇಕು. ನಾವು ಈರುಳ್ಳಿ ಹಾಕದ ಕಾರಣ ಇಂಗು ತುಂಬ ಅವಶ್ಯಕತೆ. ಆನಂತರ ಅದಕ್ಕೆ ನಾವು ಬಟಾಟೆ ಅಥವಾ ಆಲೂಗೆಡ್ಡೆ, ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ಉಪ್ಪು ಮತ್ತು ನೀರು, ಆನಂತರ ಸಾರಿನ ಪುಡಿ ನಾನು ಇಷ್ಟೇ ಹಾಕ್ಕೊಂಡಿರುವಂಥದ್ದು. ಮಸಾಲೆ ನಿಮಗೆ ಯಾವುದು ಬೇಕೋ ಅದನ್ನ ಹಾಕ್ಕೊಳ್ಳಿ. ಕೆಲವೊಂದು ಸಲ ಬರೀ ಕೊತ್ತಂಬರಿ ಬೀಜ ಹಾಕೂ ಮಾಡ್ಬೋದು, ಖಾರದ ಪುಡಿ ಹಾಕಿಬಿಟ್ಟು. ಅಥವಾ ಬೇಡ ಅದು ಯಾವುದು ನಮ್ಮ ಕಾಯಿ ಮೆಣಸೆ ಹಾಕಿದ್ರೆ ಒಂದು ಎರಡು ಕಾಯಿ ಮೆಣಸು ಜಾಸ್ತಿ ಹಾಕ್ಕೊಂಡ್ರು ಪಲ್ಯ ಆಗುತ್ತೆ. ಯಾಕಂದರೆ ಸಾರಲ್ಲಿ ಮಸಾಲೆ ಇರೋ ಕಾರಣ ಜಾಸ್ತಿ ಮಸಾಲೆ ಮಸಾಲೆ ಆಗೋದು ಬೇಡ ಅಂತನ್ನೋರು ಈ ಥರ ಮಾಡಿ. ಸಾರಿನ ಪುಡಿ, ಉಪ್ಪು ಎಲ್ಲ, ಸಾರಿನ ಪುಡಿ ಒಂದು ಅರ್ಧ ಚಮಚೆಯಷ್ಟು ಹಾಕಿದೆ ಅಷ್ಟೇ. ನೋಡಿ, ಅಷ್ಟೊತ್ತಿಗೆ ಇದನ್ನ ಕುದಿಯೋಕೆ ಇಟ್ಬಿಟ್ಟೆ, ಇದು ಆಗೋಗ್ಬಿಡುತ್ತೆ ನೋಡಿ. ಆಮೇಲೆ ನೋಡಿ, ಸಾರಿಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕಾಯಿ ಮೆಣಸೆಲ್ಲ ಹಾಕಿ ಕುದಿಸಿದ ನೋಡ್ಬೋದು ನೀವು ಇಲ್ಲಿ. ನೋಡಿ, ಈ ಕಡೆಯಿಂದ ಪಲ್ಯನೂ ಆಗೋಯಿತು. ನಾನು ಸ್ಟವ್ ಆ ಕಡೆ ಈ ಕಡೆ ಕ್ಯಾಮರಾದಲ್ಲಿ ಬರಬೇಕು ತಾನೇ, ಅದಕ್ಕೆ ಆ ಕಡೆ ಈ ಕಡೆ ಮಾಡ್ತಾಯಿದ್ದೆ ಅಷ್ಟೇ. ಆಗೋಗ್ಬಿಡ್ತು ಪಲ್ಯ ನೋಡಿ. ಆಮೇಲೆ ತೆಂಗಿನಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿ, ಯಾಕಂದರೆ ಆಮೇಲೆ ವಾಸನೆ ಬರಬಾರ್ದು ತಾನೇ ಅದು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಅನ್ನ, ಸೌತೆಕಾಯಿ, ಪಂಚಕಜ್ಜಾಯ ಆಯಿತು ದೇವಸ್ಥಾನದ್ದು, ಮೊಸರು, ಹುಣಸೆಕಾಯಿ ತೊಕ್ಕು, ಪಲ್ಯ ಎಲ್ಲ ಜೊತೆ ಊಟ ರೆಡಿ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಹೇಗಾಯಿತು ಹೇಳಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching.